ಜ್ಞಾನ ಜ್ಯೋತಿಯಾಗಿ ಬಾ, ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ, ಸತ್ಯ ಶಾಂತಿಯಾಗಿ ಬಾ, ಇನ್ನೊಮ್ಮೆ ಹುಟ್ಟಿ ಬಾ ಶ್ರೀ ವಿಶ್ವಲಿಂಗೇಶ, ಇನ್ನೊಮ್ಮೆ ಧರೆಗೆ ಬಾ ಶ್ರೀ ಶಿವಲಿಂಗೇಶ, ಇನ್ನೊಮ್ಮೆ ಧರೆಗೆ ಬಾ.
ಹೇ ದೇವ, ಬಡವರು ಬಡವರಾಗಿರುವರು, ಶ್ರೀಮಂತರು ಶ್ರೀಮಂತರಾಗಿ ಅಂದ ಇಂಥ ದೃಷ್ಟಿಗಳನ್ನು ಎಷ್ಟೊಂದು ದೊಡ್ಡ ನಮ್ಮಂತ ಮಾನವರು ಈ ಕಾಲಚಕ್ರದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಾರೆ ತಂದೆ, ಒದ್ದಾಡುತ್ತಿದ್ದಾರೆ. ಅದು ಎಷ್ಟು ಮಾನವರು ಸಿಕ್ಕಿ ಈ ಚಕ್ರದ ಕಾಲದಲ್ಲಿ ಒದ್ದಾಡುತ್ತಿದ್ದಾರಪ್ಪ.
ಅಪ್ಪ, ಆ ಪರಮಾತ್ಮನು ನಮಗಾವ ಸುಖದ ಕಾಲ ತರುವನು ತಿಳಿಯದಾಗಿದೆ. ಸತ್ಯತನದಿಂದ ಬಾಳಿ ಬದುಕಬೇಕೆಂದರೆ ಈ ಸಮಾಜದಲ್ಲಿ ಸತ್ಯ ಸತ್ತು ಹೋಗಿದೆ ಅಪ್ಪ, ಸತ್ಯ ಸತ್ತು ಹೋಗಿದೆ.
ಅಪ್ಪ, ಈ ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರು ಅಜರಾಮವಾಗಿ ಉಳಿಲಿಲ್ಲವೇ? ಈ ದೇಶದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹೆಸರು ಅಜರಾಮವಾಗಿ ಉಳಿಲಿಲ್ಲವೇ? ಅಂದಾಗ ಇಂದಿರಾ ಗಾಂಧಿ ಗುಂಡೇಟಿಗೆ ಬಲಿಯಾಗಿ ಸತ್ಯಕ್ಕಾಗಿ ಜಯ ಸಾಗಿಸಲಿಲ್ಲವೇ? ಯೇಸು ಕ್ರಿಸ್ತರು ಶೀಲಗಂಬಕ್ಕೆ ಏರಿ ಅವರ ಹೆಸರು ಅಜರಾಮಾಗಿ ಉಳಿಲಿಲ್ಲವೇ? ಅಂದಾಗ ನಮ್ಮಂತರ ಬಡವರ ಪಾಡು ಏನಪ್ಪ, ಏನು?
ಹೌದಪ್ಪ, ಹೌದು, ನೀ ಎನ್ನುವುದು ನಿಜ. ಈ ನಾಡಿಗಾಗಿ, ಈ ಮಣ್ಣಿಗಾಗಿ ವೀರ ಸಿಂಧೂರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರ ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಇವರೆಲ್ಲರೂ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟರಪ್ಪ ಈ ಭರತ ಭೂಮಿಗಾಗಿ.
ಹೌದು ಹೌದು ಮಗು, ಹೌದು. ನಾವು ಈ ಸಮಾಜದಲ್ಲಿ ಆದರ್ಶ ಮಾರ್ಗದಲ್ಲಿ ನಡೆದರೆ ಆ ದೇವರು ನಮಗೆ ಒಳ್ಳೆಯದನ್ನು ಮಾಡುತ್ತಾನಪ್ಪ, ಒಳ್ಳೆಯದನ್ನು ಮಾಡುತ್ತಾನೆ.
ನೀವೆನ್ನುವುದು ನಿಜವಪ್ಪ, ನಿಜ. ನಾವು ಬಡವರು, ಬಡತನದ ಬವಣೆಯಲ್ಲಿ ಕಷ್ಟಪಟ್ಟು ವಿದ್ಯೆಯನ್ನು ಕಲಿತು ನೌಕರಿಯನ್ನು ಪಡೆದು ನಿನ್ನನ್ನು ಸುಖದ ಸುಪ್ಪತ್ತಿಗೆಲಿಟ್ಟು ಜೋಪಾನ ಮಾಡಬೇಕೆಂದಿರುವ ನನ್ನ ಕನಸು ಆ ಶಿವಲಿಂಗೇಶ್ವರ ಯಾವಾಗ ಈಡೇರಿಸುತ್ತಾನೋ ತಿಳಿಯದಾಗಿದೆ. ಹೇ ದೇವ ಶಿವಲಿಂಗೇಶ್ವರ, ಕುರುಣಾದ ನನಗೆ ಎರಡು ಕಣ್ಣುಗಳನ್ನು ಕೊಟ್ಟು ಬೆಳಕಿನ ದಾರಿಯಲ್ಲಿ ದಾರಿ ತೋರಿಸಬಾರದೆ ದೇವ, ದಾರಿ ತೋರಿಸಬಾರದೆ. ಅಪ್ಪ ಇರ್ಲಿಡಿಯಪ್ಪ, ದೇವರು ಇದ್ದಂಗೆ ನಡೆಯುತ್ತದೆ. ನೀನು ಸ್ವಲ್ಪ ಮನೆ ಕಡೆ ನಡೆ.
ಆಯ್ತಪ್ಪ.
ನನ್ನ ಸ್ನೇಹಿತರ ಹತ್ರ ಸ್ವಲ್ಪ ಸಹಾಯವನ್ನಾದರೂ ಕೇಳಿ ಬರುತ್ತೇನೆ.
ಭಾವ ಎಂಬ ಬೈಲದೊಳಗ, ಭಕ್ತಿ ಎಂಬ ಮಂದಿರದೊಳಗ, ಭಾವ ಎಂಬ ಬೈಲದೊಳಗ, ಭಕ್ತಿ ಎಂಬ ಮಂದಿರದೊಳಗ, ಶಕ್ತಿವಂತ ಸದ್ಗುರುನಾಥ ಶಿವಲಿಂಗನೇ ಬಾರೋ, ಶಕ್ತಿವಂತ ಸದ್ಗುರುನಾಥ ಶಿವಲಿಂಗನೇ ಬಾರೋ. ಎಲ್ಲಿರುವೆ ಶಿವಲಿಂಗ, ಬೇಗ ಇಲ್ಲಿಗೆ ಬಾ, ಬರದಿದ್ರೆ ಜಗದೊಳಗ ದುರ್ಗವುದು ಬಳಗ, ಬರದಿದ್ರೆ ಜಗದೊಳಗ ದುರ್ಗ ಇದು ಬಳಗ.
ಅಲ್ಲ, ಇಲ್ಲಿ ಚಿತ್ರಕೃತವಾಗಿ ನಿಂತ ವ್ಯಕ್ತಿ ಯಾರು? ಹಲೋ ಶಶಿಧರ್, ಚಿಂತೆಯಲ್ಲಿ ನಿಮ್ಮ ಮುಖ ಬಾಡಿದೆಯಲ್ಲ, ಏನು ವಿಷಯ?
ಛೇ ಛೇ, ಹಾಗೇನಿಲ್ಲ ರೂಪ, ಸುಮ್ಮನೆ ನಿಂತಿದ್ದೆ ಅಷ್ಟೇ.
ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಿಮ್ಮ ಚಿಂತೆ ಏನನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಿಮ್ಮ ಮನದಲ್ಲಿ ಏನಿದೆ, ನೀವು ಒಟ್ನಲ್ಲಿ ನಿಮ್ಮ ಕಷ್ಟ ಯಾರ ಮುಂದೆ ತೋರದಂತ ಆದರ್ಶ ವ್ಯಕ್ತಿಗಳು. ನಿಮ್ಮ ಮನಸ್ಸು ತುಂಬಾ ವಿಶಾಲವಾಗಿದೆ. ನಿಮ್ಮ ಮನೆ ಬಡವರಾಗಿದ್ರು ಗುಣದಲ್ಲಿ ಶ್ರೀಮಂತರಾಗಿದ್ದೀರಿ. I like it.
ಹಾಗೆಲ್ಲ ಹೊಗಳದಿರು ರೂಪ, ಹಾಗೆಲ್ಲ ಹೊಗಳದಿರು. ನಿಮ್ಮಂತ ಶ್ರೀಮಂತರ ನೆರಳಲ್ಲಿ ಬಾಳಿ ಬದುಕುವ ಬಡವರ ನಾವು. ಇಂಥ ಬಡವನಿಗೆ ಇಷ್ಟೊಂದು ಗುಣಗಾನ ಮಾಡುವುದು ಬೇಡ ರೂಪ, ಗುಣಗಾನ ಮಾಡುವುದು ಬೇಡ.
ಇರ್ಲಿ ಬಿಡಿ ಶಶಿಧರ್. ಅಂದ ಹಾಗೆ ನಿಮ್ಮ ವಿದ್ಯಾಭ್ಯಾಸ ಸರಿಯಾಗಿ ನಡೆದಿದೆಯೋ ಹೇಗೆ?
ಏನು ಮಾಡುವುದು ರೂಪ, ಕಷ್ಟದಿಂದ ಬಾಳಿ ಬದುಕುವುದೇ ಒಂದು ಕಷ್ಟದ ದಾರಿಯಾಗಿದೆ. ಬಡವರಾದ ನಾವು ಹೇಗಾದರೂ ಮಾಡಿ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕಲ್ಲವೇ?
ಹೋಗ್ಲಿ ಬಿಡಿ ಶಶಿಧರ್. ನೋಡಿ, ನಾವಿಬ್ರು ಸಹಪಾಠಿಗಳು. ಸಂದೇಹ ಪಡಿಕೊಳ್ಳಾರ್ದೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ.
ಆಯ್ತು ರೂಪ, ಆಯ್ತು. ಈ ನಿನ್ನ ಒಳ್ಳೆತನಕ್ಕೆ ನನ್ನ ಮನಪೂರ್ವಕವಾಗಿ ಧನ್ಯವಾದ ಅರ್ಪಿಸಿದ ರೂಪ. ರೂಪ, ನಾನಿನ್ನು ಬರುತ್ತೇನೆ.
ಆಲ್ ರೈಟ್, ಹೋಗ್ ಬನ್ನಿ.
ನಿಲ್ಲು ರೂಪಾ, ನಿಲ್ಲು. ಏಕಿಷ್ಟೊಂದು ಅವಸರದಿಂದ ಹೊರಟಿರುವೆ?
ನೋಡಿ, ನಾನು ಬಂದು ಬಹಳ ಹೊತ್ತಾಯ್ತು, ನಾನು ಹೋಗ್ತೀನಿ.
ರೂಪಾ, ನಿನ್ನ ಹತ್ತಿರ ಕೆಲವೊಂದಿಷ್ಟು ಮಹತ್ವದ ವಿಷಯಗಳನ್ನು ಮಾತನಾಡಬೇಕಾಗಿದೆ.
ಹೌದಾ? ಅದೇನಂತ ಹೇಳಿ.
ರೂಪಾ, ನೀನು ಮಧುಚಂದ್ರನನ್ನ ಪ್ರೀತಿಸುತ್ತಿಲ್ಲವೇ?
ಹೌದು, ಏನೀಗ?
ನೋಡು ರೂಪಾ, ನಿನ್ನ ಸುಂದರವಾಗಿರ್ತಕ್ಕಂಥ ಜೀವನವನ್ನು ಕಟ್ಟಿಕೊಳ್ಳಬೇಕಾದರೆ ಅಂತ ನೀಚ ಕಾಮುಕನನ್ನ ಪ್ರೀತಿಸಬೇಡ.
Just stop your mouth. ಅಲ್ಲ, ಅವ್ರ ಬಗ್ಗೆ ಇನ್ನೊಂದು ಸಾರಿ ಕೆಟ್ಟದಾಗಿ ಮಾತನಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
Roopa, Roopa, cool down, cool down. ನಿನಗೆ ಅವನು ನಂಬಿಸಿ ಇಂಥ ಮೋಸ ಕೆಲಸ ಮಾಡಬಾರದಾಗಿತ್ತು. ವಿಷಯ ಹೇಳಲಿಕ್ಕೆ ನನಗೆ ಯಾಕೋ ವ್ಯಥೆಯಾಗುತ್ತಿದೆ ರೂಪ.
ಶಶಿಧರ್, ಏನ್ ಹೇಳ್ತಾ ಇದ್ದೀರಿ ನೀವು? ನನ್ನ ಮಧುಚಂದ್ರ ಏನ್ ಮಾಡಿದ್ದಾನೆ ಅಂತದ್ದೇನ್ ಮಾಡಿದ್ದಾನೆ ಹೇಳಿ.
<laughs> ಏನ್ ಮಾಡಿದ್ದಾನೆ ರೂಪ? ವಿಷಯ ಕೇಳಲು ತುಂಬಾ ಆತುರಲ್ಲವೇ? ನಿನ್ನನ್ನು ಪ್ರೀತಿಸುತ್ತಿದ್ದರೂ ಕೂಡ ಅವನ ಅತ್ತಿಗೆಯನ್ನು ಪ್ರೀತಿಸಿ ಇಬ್ಬರು ಮನೆಯಿಂದ ಓಡಿ ಹೋಗಿದ್ದಾರೆ.
ನೋ, ಇಲ್ಲ, ಇದೆಲ್ಲ ಸುಳ್ಳು. ನಮ್ಮ ನಗಿಸಲು ನೀನು ಮಾಡಿರುವ ಕಟ್ಟು ಕಥೆ ಇದು. ಅಲ್ಲ, ನೀನ್ ಈ ರೀತಿ ಮಾತನಾಡದ ತಕ್ಷಣ ನಾವಿಬ್ರು ಬೇರೆ ಆಗ್ತೀವಿ ಅಂತ ಅಂದ್ಕೊಂಡಿದ್ಯಾ? ನೋ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ನೋಡು, ನಾವಿಬ್ರು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಮಧುಚಂದ್ರ ಅಂತವನಲ್ಲ. ನಾವು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀವಿ ಅಂದ್ಮೇಲೆ ಅವನು ಯಾವತ್ತೂ ಈ ಕೆಲಸ ಮಾಡೋದಿಲ್ಲ.
ಬೇಷ್ ರೂಪಾ, ನಿನ್ನ ಪ್ರೀತಿ ಎಷ್ಟು ಅಚಲಂತ ನಾನು ಬಲ್ಲೆ. ನೋಡು ರೂಪಾ, ಸತ್ಯವನ್ನು ಯಾವತ್ತೂ ಸುಳ್ಳು ಮಾಡಲು ಸಾಧ್ಯವಿಲ್ಲ. ನೋಡು, ಈ ಫೋಟೋವನ್ನಾದ್ರೂ ನೋಡಿ ಗೊತ್ತಾಗುತ್ತದೆ ನಿನ್ನ ಮಧುಚಂದ್ರನ ಮೋಸ.
ಸ್ಟುಪಿಡ್! ಅಲ್ಲ, ಆ ನೀಚ ನನಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ತಿಳಿದಿರ್ಲಿಲ್ಲ. ನೋಡಿ ಶಶಿಧರ್, ಮೋಸ ಹೋಗುತ್ತಿದ್ದ ನನ್ನನ್ನು ತಡೆದು ನನ್ನನ್ನು ರಕ್ಷಣೆ ಮಾಡಿದ್ರಿ. ನಿಮಗೆ ತುಂಬಾ thanks. ಅಂದಹಾಗೆ ಇದು ಹೇಗೆ ನಿಮಗೆ ತಿಳಿತು?
ರೂಪಾ, ಧನ್ರಾಜ್ ಮತ್ತು ಮನೋಹರ ಕೆಲಸಕ್ಕೆಂದು ಬೆಂಗಳೂರಿಗೆ ಹೋಗಿದ್ದರು. ಅಂದೇ ಮೈಸೂರಿನಿಂದ ಮಧುಚಂದ್ರ ಮನೆಗೆ ಬಂದಿದ್ದ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿಕೊಂಡು ಅವರ ಅತ್ತಿಗೆ ಮನವನ್ನು ಒಲಿಸಿ ಅವಳನ್ನು ಗಾರ್ಡನ ಕಡೆ ಕರೆದುಕೊಂಡು ಹೋಗಿ ತೋಳತಕ್ಕೆಯಲ್ಲಿ ಇಬ್ಬರು ಪರಸ್ಪರ ಮುದ್ದಾಡುತ್ತಿದ್ದರು. ಆಕಸ್ಮಿಕವಾಗಿ ನಾನು ಷಷ್ಠಿ ಸೌಂದರ್ಯದ ಫೋಟೋವನ್ನು ತೆಗೆಯಲು ಅಲ್ಲಿಗೆ ಹೋಗಿದ್ದೆ. ಆಗ ನನ್ನ ಕಣ್ಣಿಗೆ ಬಿದ್ದರು. ಪಾಪ, ನೀನು ಮಧುಚಂದ್ರನನ್ನು ಪ್ರೀತಿಸ್ತೀಯಲ್ಲ, ಪಾಪ ಒಂದು ಹೂವಿನಂತ ಹೆಣ್ಣಿನ ಜೀವನ ಹಾಳಾಗಬಹುದಂತ ನಾನೇ ಒಂದು ಫೋಟೋವನ್ನು ತೆಗೆದುಕೊಂಡೆ. ಈಗ ಧನ್ರಾಜ್ ಮತ್ತು ಮನೋಹರ ಇಬ್ಬರನ್ನು ಮನೆಯಿಂದ ಹೊರಹಾಕಿದ್ದಾರೆ. ಅವರಿಬ್ಬರು ಹಾಯಾಗಿ ಎಂಜಾಯ್ ಮಾಡ್ತಾರೆ ಅನ್ನತಕ್ಕಂಥ ಸುದ್ದಿ ರೂಪ.
What nonsense! ಅಲ್ಲ, ತಾಯಿ ಸ್ಥಾನದಲ್ಲಿದ್ದ ಅತ್ತಿಗೆಯನ್ನ ಮೋಹಿಸಬೇಕೇ ಆ ಚಾಟ ಅಲ್ಲ. ನೋಡಿ ಶಶಿಧರ್, ಏನೇ ಆಗ್ಲಿ ವಿಷ್ಣು, ನೀವು ತುಂಬಾ ಒಳ್ಳೆಯವರು. ನನ್ನ ಬಗ್ಗೆ ಎಷ್ಟೊಂದು ಕೇರ್ ತೆಗೆದುಕೊಂಡು ಎಡವುತ್ತಿದ್ದ ನನ್ನನ್ನು ತಡೆದ್ರಿ.
ಸಮಾಧಾನ ತಾಳಿ ರೂಪ, ಸಮಾಧಾನ ತಾಳಿ. ಪಾಪ ಒಂದು ಹೂವಿನಂತ ಹೆಣ್ಣಿನ ಜೀವನ ಹಾಳಾಗಬಾರ್ದಂತ ನಾನೇ ಒಂದು ಚಿಕ್ಕ ಸಹಾಯ ಮಾಡಿದ್ದೇನೆ ಅಷ್ಟೇ. ಇದರಲ್ಲಿ ಕೃತಜ್ಞ ಮಾತೇಕೆ ಬಂತು ರೂಪ? ಆಯ್ತು ರೂಪ, ನನ್ನ ಕೆಲಸ ಬಹಳಷ್ಟಿವೆ, ನಾನಿನ್ನು ಬರುತ್ತೇನೆ ರೂಪ.
ಆಯ್ತು, ಹೋಗ್ ಬನ್ನಿ. ಅಲ್ಲ, ಮಧುಚಂದ್ರ ಒಳ್ಳೆಯವನು ಅಂತ ನಾನು ತಿಳಿದಿದ್ದೆ, ಆದ್ರೆ ನನಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ತಿಳಿದಿರ್ಲಿಲ್ಲ. ಅವನ ಬಂಡ ಬಂಡದ ಮಾತುಗಳಿಗೆ ನಾನು ಮರಳಾಗಿ ನನ್ನ ಸರ್ವಸ್ವವನ್ನೇ ಹಾಳು ಮಾಡಿಕೊಂಡೆ. ನನ್ನ ಆಶಾ ಗೋಪುರವೇ ಕಳಚಿಕೊಂಡೆ. ಅಲ್ಲ, ಅವನ ಬಗ್ಗೆ ನಾನು ನೂರಾರು ಕನಸುಗಳನ್ನ ಕಂಡಿದ್ದೆ. ನನ್ನ ಕನಸುಗಳ ಮೇಲೆ ಕಲ್ಲು ಹಾಕಿಬಿಟ್ಟ. ಇನ್ ಮುಂದೆ ಯಾರನ್ನು ನಂಬಬೇಕು, ಯಾರನ್ನು ಬಿಡ್ಬೇಕು?
Roopa, how are you? Roopa, ತಗೋ, ಇದು ನನ್ನ ಪ್ರಥಮ ಪ್ರೇಮದ ಕಾಣಿಕೆ. This is lovely gift for you.
ಏಯ್, don't talk with me. ಹೊರಟೋಗು ಇಲ್ಲಿಂದ. ಈ ನಿನ್ನ ಮುಖ ಸಹ ನನಗೆ ತೋರಿಸಬೇಡ. I say get out.
Roopa, ಏನಿದೆಲ್ಲ? ಏಕೆ ಈ ರೀತಿ ವರ್ತಿಸುತ್ತಿರುವೆ? ಏನಾಗಿದೆ ನಿನಗೆ? ಹೀಗೇಕೆ ಸುಮ್ಮನೆ ಏನೇನೋ ಮಾತನಾಡುತ್ತಿರುವೆಯಲ್ಲ?
ನೋಡು, ನನ್ ಜೊತೆ ತಮಾಷೆ ಮಾಡಬೇಡ. ಇಲ್ಲಿವರೆಗೂ ನನ್ ಜೊತೆ ಪ್ರೀತಿಯ ನಾಟಕ ಆಡಿ ನಿಮ್ಮ ಅತ್ತಿಗೆ ಜೊತೆ ಸರಸಾಡ್ತಾ ಇದೆಯಲ್ಲ, ನಾಚಿಕೆ ನಿನ್ನ ಗಂಡಸಿನ ಜನ್ಮಕ್ಕೆ.
ರೂಪಾ!
ಏಯ್, ಕಿರ್ಚಬೇಡ. ಕಿರ್ಚಿದ ತಕ್ಷಣ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಅಲ್ಲ, ನೀನು ತುಂಬಾ ಒಳ್ಳೆಯವನು ಅಂತ ನಾನು ಭಾವಿಸಿ ಪ್ರೀತಿ ಮಾಡ್ದೆ. ಆದ್ರೆ ನೀನ್ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ತಿಳಿದಿರ್ಲಿಲ್ಲ. ನೀನೊಬ್ಬ ಕಟಕ, ವಿಶ್ವಾಸ ದ್ರೋಹಿ. ನನ್ನ ಪ್ರೀತಿಗೆ ನೀನು ಅರ್ಹನಲ್ಲ. ನೀನು ಇಂಥವನು ಅನ್ನೋದು ನನಗೆ ಗೊತ್ತಿದ್ರೆ ನಿನಗೆ ನನ್ನ ಮುಖ ಸಹ ತೋರ್ಸ್ತಾ ಇರ್ಲಿಲ್ಲ. ನೀನು ನನ್ನನ್ನು ಪ್ರೀತಿ ಮಾಡ್ಲಿಲ್ಲ, ಈ ನನ್ನ ದೇಹನ ಪ್ರೀತಿ ಮಾಡಿದ್ದು. ನೀನ್ ಈ ರೀತಿ ಪ್ರೀತಿ ಮಾಡ್ತೀಯ ಅಂತ ಗೊತ್ತಿದ್ರೆ ಪ್ರೀತಿ ಅಲ್ಲ, ನಿನ್ನ ಸರಿಯಾಗಿ ಕೂಡ ನಾನು ಬರ್ತಾ ಇರ್ಲಿಲ್ಲ. ಅಲ್ಲ ಕಣೋ, ಈ ನಿನ್ನ ಮೋಸದ ಮಾತಿಗೆ ಮಾರು ಹೋಗಿ ನಾನು ನಿಜವಾಗಿ ಪ್ರೀತಿ ಮಾಡ್ತಾ ಇದೆಯಲ್ಲ. ಅಲ್ಲ, ಇವತ್ತು ನಿನ್ನ ಪ್ರೀತಿ ಅಂತದ್ದು ಅನ್ನೋದು ನನಗೆ ಗೊತ್ತಾಯ್ತು. ನಾನೀಗ ಬಚಾವಾದೆ. ಆದ್ರೆ ನೀನು ತಾಯಿ ಅಂತಿರುವ ಅತ್ತಿಗೆ ಮೇಲೆ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕೆ ಬರ್ಲಿಲ್ವ ನಿನ್ನ ಜನ್ಮಕ್ಕೆ?
ರೂಪಾ, ಇನ್ನೊಂದು ಸಲ ಇಂಥ ಮಾತನಾಡಿದರೆ ಸುಮ್ಮನಿರುವುದಿಲ್ಲ ನೋಡು ನಾನು. ನನ್ನ ಪಾಲಿಗೆ ಈ ಮನೆಯವರೆಲ್ಲ ರಾಕ್ಷಸರಾಗಿದ್ದಾರೆ. ನೀನಾದರೂ ಮನುಷ್ಯತ್ವಗಳನ್ನು ಪಡೆದುಕೊಂಡು ವಿಷಯ ಏನಂತ ತಿಳಿದುಕೊಂಡು ಮಾತನಾಡು.
ಏನು ಅರ್ಥ ಮಾಡ್ಕೋಬೇಕಾ? ಅರ್ಥ ಅನ್ನೋ ಮಾತು ಇದಕ್ಕಿಂತ ಹೆಚ್ಚಾಗಿ ಗೊತ್ತಾಗ್ಬೇಕಾ? ಅಲ್ಲ, ನಿನ್ನ ಬಗ್ಗೆ ನಾನು ಏನೇನು ಯೋಚನೆ ಮಾಡ್ತೀಯಲ್ಲೋ, ಆದ್ರೆ ನೀನು ಕೊಟ್ಟಿದ್ದು ಏನು? ನನ್ನ ಪ್ರೀತಿಗೆ ಮೋಸ. ಅಲ್ಲ, ಈಗ ನನಗೆ ಗೊತ್ತಾಯ್ತು ನಿನ್ನ ಪ್ರೀತಿಯ ಅರ್ಥ ಎಂತದ್ದು ಅನ್ನೋದು.
ರೂಪ, ಸ್ವಲ್ಪ ಯೋಚನೆ ಮಾಡಿ ವಿಚಾರ ಮಾಡಿ ಮಾತನಾಡು. ನಾ ಹೇಳುವ ವಿಷಯ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು ರೂಪ, ಕೇಳು.
ಏಯ್, ಸಾಕು ನಿಲ್ಸು. ಈ ನಿನ್ನ ಮಾತು ಕೇಳೋದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಅದು ಅಲ್ಲದೆ ನಿನ್ನ ಪ್ರೀತಿಗೆ ಬೆಲೆ ಕೂಡ ಇಲ್ಲ. ಇಂದಿನಿಂದ ಈ ನಿನ್ನ ಪ್ರೀತಿ ಮುರ್ದು ಹೋಯ್ತು ನೋಡು. ಇವತ್ತಿನಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಬರ್ತೀನಿ, ಇಲ್ಲ ಹೋಗ್ತೀನಿ.
ನಿಲ್ಲು ರೂಪ, ನಿಲ್ಲು ರೂಪ, ನಿಲ್ಲು. ಛೇ ಛೇ ಛೇ, ಎಂತ ನಿರ್ದಯಿ ಸಮಾಜವಿದು! ಯಾವುದೋ ಆಲೋಚನೆಯಿಂದ ಏನೇನೋ ಮಾತನಾಡುತ್ತಿದೆಯಲ್ಲ. ಯಾವುದೋ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಮುಂಜಾನೆಯಿಂದ ಸಾಯಂಕಾಲದವರೆಗೆ ಶೃಂಗಾರ ಮಾಡಿಕೊಂಡು ಸಾವಿರಾರು ಜನರಿಗೆ ಸೆರಗು ಹಾಸುವ ಸೂಳೆಗೆ ಗರತಿ ಎನ್ನುತ್ತದೆ ಈ ಹಾಳು ಸಮಾಜ.
ನನ್ನ ಸೀರೆ
ಅದೇ ಮರ್ಯಾದೆಯಿಂದ ಹೊರಗೆ ಬರುವವಳಿಗೆ ಗಯ್ಯಾಳಿ ಎಂದು ಕರೆಯುವ ಈ ಮೂರ್ಖ ಸಮಾಜಕ್ಕೆ ಏನು ಹೇಳಬೇಕಾಗಿದೆ? ರೂಪಾ, ನೀನು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲೇ? ಈ ಸಮಾಜ ಕುರುಡಾಗಿರ್ಬೋದು, ಆದರೆ ಆ ಮೇಲಿನವನು ಕುರುಡಾಗಲು ಸಾಧ್ಯವಿಲ್ಲ. ಎಂದಾದರೊಂದು ದಿನ ಸತ್ಯ ಬೆಳಕಿಗೆ ಬರಲೇಬೇಕು.
ಜನುಮದ ಗೆಳತಿ, ಉಸಿರಿನ ಒಡತಿ, ಮರೆತರು ನಿನ್ನ ಮಡಲಲ್ಲಿ ಚಿನ್ನ, ನನ್ನ ಸೀರೆ ಜೊತೆಯಲ್ಲಿರಲು ಎಂದೆಂದು, ಜೊತೆಯಲ್ಲಿರಲು ಎಂದೆಂದು. ಜನುಮದ ಗೆಳತಿ, ಉಸಿರಿನ ಒಡತಿ, ಮರೆತರು ನಿನ್ನ ಮಡಲಲ್ಲಿ ಚಿನ್ನ, ನನ್ನ ಶಿರೆ ಜೊತೆಯಲ್ಲಿರಲು ಎಂದೆಂದು, ಜೊತೆಯಲ್ಲಿರಲು ಎಂದೆಂದು.